ನಾನಿವತ್ತು ಹೇಳೋದಕ್ಕೆ ಹೊರಟಿರೋದು ಒಂದು ಪುಣ್ಯಕ್ಷೇತ್ರದ ಬಗ್ಗೆ. ಹೌದು, ಇಲ್ಲಿ ಬಳೆನೇ ಶ್ರೇಷ್ಠ. ಬಳೆ ಅಂದರೆ ಈ ಅಮ್ಮನಿಗೆ ತುಂಬ ಶ್ರೇಷ್ಠ. ನಿಮ್ಮ ಇಷ್ಟಾರ್ಥಗಳನ್ನೆಲ್ಲವನ್ನ ಈಡೇರಿಸ್ತಾಳೆ ಈ ತಾಯಿ. ಬಳೆಯನ್ನು ಹರಕೆ ರೂಪದಲ್ಲಿ ಕೊಟ್ಟರೆ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹರಿಸ್ತಾಳೆ. ಬಳೆ ಪದ್ಮಾವತಿ ಅಮ್ಮ ದೇವಸ್ಥಾನ, ವಡನಬೈಲ್. ನಾನಿವತ್ತು ಹೇಳ್ತಾ ಇರೋದು ಬಳೆ ಪದ್ಮಾವತಿ ಅಮ್ಮ ದೇವಸ್ಥಾನದ ವಿಶೇಷತೆಯನ್ನು. ಹೌದು, ಬನ್ನಿ ಬಳೆ ಪದ್ಮಾವತಿ ಅಮ್ಮ ದೇವಸ್ಥಾನದ ವಿಶೇಷತೆಯನ್ನು ನಿಮಗೆ ತಿಳಿಸ್ತೀನಿ. ಇದಿರೋದು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನಲ್ಲಿರುವ ಜೋಗದಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವ ವಡನಬೈಲೆಂಬಲ್ಲಿ ಈ ಕ್ಷೇತ್ರ ಇದೆ. ಪ್ರಕೃತಿಯ ಮಡಿಲಲ್ಲಿ ಶ್ರೀ ಪದ್ಮಾವತಿ ಅಮ್ಮನವರ ದೇವಾಲಯವಿದೆ. ಶರಾವತಿ ತಟದಲ್ಲಿರುವ ಈ ದೇವಾಲಯ ಶರಾವತಿಯ ಹಿನ್ನೀರಿನಿಂದ ಆವೃತವಾಗಿದೆ. ದೇವಾಲಯದ ಸುತ್ತಮುತ್ತಲ ಪ್ರದೇಶ ಹಸಿರು ವನರಾಶಿಯಿಂದ ಕಂಗೊಳಿಸುತ್ತಿದೆ. ಶಾಂತಿಧಾಮವಾಗಿರುವ ಈ ದೇವಾಲಯವು ಜೈನ ಪರಂಪರೆಯ ಇತಿಹಾಸವನ್ನು ಹೊಂದಿದೆ. ಅತಿ ಎತ್ತರವಾಗಿರುವ ಆದಿಶೇಷನ ವಿಗ್ರಹವೂ ಇಲ್ಲಿ ಇದೆ. ಈ ದೇವಾಲಯಕ್ಕೆ ರಾಜ್ಯದ ಅನೇಕ ಕಡೆಗಳಿಂದ ಭಕ್ತರು ಬರುತ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳಿಗೆ ವಸತಿ, ಊಟದ ವ್ಯವಸ್ಥೆಯೂ ಇದೆ. ಇಲ್ಲಿ ಹರಕೆ ಹೊತ್ತು ಬೇಡಿಕೊಂಡರೆ ಕಷ್ಟಗಳು ಕರಗಿ ಹೋಗುವುದು ನಿಶ್ಚಿತ ಎಂದು ಪವಾಡ ಸೃಷ್ಟಿಸಿರುವ ಅದೆಷ್ಟೋ ದೇವಸ್ಥಾನಗಳಲ್ಲಿ ಈ ದೇವಸ್ಥಾನವೂ ಒಂದಾಗಿದೆ. ಅಮ್ಮನವರ ಮೂಲ ದೇವಸ್ಥಾನದ ಪಕ್ಕದಲ್ಲಿ ಭೂತರಾಜನ ಸನ್ನಿಧಿ ಇದೆ. ಹೌದು, ನಾನು ತೋರಿಸ್ತಾ ಇರೋದು ಹರಕೆ ಹುಂಡಿ. ಭೂತರಾಜನ ಸನ್ನಿಧಿಯ ಮುಂದೆ ಹರಕೆ ಹುಂಡಿ ಇದೆ. ಇಲ್ಲಿ ಪ್ರಶ್ನೆಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಒಂದು ಪೇಪರ್ನಲ್ಲಿ ಚೀಟಿಯ ಮೂಲಕ ಬರೆದು ಆ ಹರಕೆ ಹುಂಡಿಗೆ ಹಾಕಿದ್ರೆ ಭೂತರಾಜ ನಿಮ್ಮ ಕಷ್ಟಗಳನ್ನು, ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾನೆ ಅಥವಾ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸ್ತಾನೆ ಅನ್ನುವ ನಂಬಿಕೆ ಇದೆ. ಅದು ಈಡೇರಿದ ನಂತರ ಭೂತರಾಜನ ಮುಂದೆ ಕುಂಬಳಕಾಯಿನ ತಂದಿಡಬೇಕು. ಮೂಲತಃ ಈ ದೇವಾಲಯದಲ್ಲಿ ನಾಗರಾಣಿ ಜೈನ ಯಕ್ಷಿ ಪದ್ಮಾವತಿಯ ವಿಗ್ರಹವಿತ್ತು. ಈ ದೇವಸ್ಥಾನವು ಅನೇಕ ಪವಾಡಗಳಿಗೆ ಸಾಕ್ಷಿಯಾಗಿದೆ ಮತ್ತು ಭಕ್ತರು ಬಳೆಗಳನ್ನು ಸಮರ್ಪಿಸಿ ಹರಕೆ ಹೊತ್ತುಕೊಂಡು ಸಂತಾನ, ನಾಗದೋಷ ಹಾಗೂ ಇತರ ಸಮಸ್ಯೆಗಳು ನಿವಾರಣೆಯಾಗುತ್ತದೆ ಎಂದು ನಂಬುತ್ತಾರೆ. ನಾಗರಾಣಿ ಪದ್ಮಾವತಿ. ವಡನಬೈಲ್ ಬಸದಿಯೊಳಗೆ ಪಂಚಲೋಹದ ನಾಗರಾಣಿ ಜೈನ ಯಕ್ಷಿ ಪದ್ಮಾವತಿಯ ವಿಗ್ರಹವಿತ್ತು. ಈ ವಿಗ್ರಹವು ಅಷ್ಟಕುಲ ನಾಗಗಳಿಂದ ಆವರಿಸಲ್ಪಟ್ಟು ಮಧ್ಯದಲ್ಲಿ ಅರ್ಧಭಾಗ ಹಾವಿನಾಕೃತಿಯಲ್ಲಿತ್ತು. ದೇವಾಲಯದಲ್ಲಿ ಬಳೆಗಳೇ ಪ್ರಮುಖವಾಗಿದೆ. ಭಕ್ತರು ದೇವಿಗೆ ಬಳೆಗಳನ್ನು ಸಮರ್ಪಿಸಿ ಹರಕೆ ಹೊತ್ತುಕೊಳ್ಳುತ್ತಾರೆ. ಸಂತಾನ ಪ್ರಾಪ್ತಿ, ನಾಗದೋಷ ನಿವಾರಣೆ, ಕೋರ್ಟ್ ಕೇಸ್ ಇತ್ಯಾದಿ ಸಮಸ್ಯೆಗಳಿಗೆ ಈ ದೇವಸ್ಥಾನಕ್ಕೆ ಬಂದರೆ ಪರಿಹಾರ ಸಿಗುತ್ತದೆ ಎಂದು ನಂಬಲಾಗುತ್ತದೆ. ಮೂಲತಃ ಬಸದಿಯಲ್ಲಿದ್ದ ಈ ವಿಗ್ರಹವು ಎಷ್ಟೋ ವರ್ಷಗಳ ಹಿಂದೆ ಕಾಣೆಯಾಯಿತು. ನಂತರ ಶಿವಲಿಂಗದ ಜೊತೆಗಿದ್ದ ಇತರ ವಿಗ್ರಹಗಳನ್ನು ಹಂಜಕ್ಕಿಯ ಪುಟ್ಟಸ್ವಾಮಿ ಹಾಗೂ ಪುಟ್ಟಯ್ಯ ಗೌಡರು ಪೂಜಿಸುತ್ತಿದ್ದರು. ವಡನಬೈಲು ಪದ್ಮಾವತಿ ತಾಯಿಯ ಸನ್ನಿಧಿಯಲ್ಲಿ ಅನೇಕ ಪವಾಡಗಳು ನಡೆದಿವೆ. ಇಲ್ಲಿಗೆ ಬಂದು ದೇವಿಯ ದರ್ಶನ ಪಡೆದು ಬೇಡಿಕೊಂಡವರನ್ನು ಈ ತಾಯಿ ಎಂದಿಗೂ ಕೈಬಿಟ್ಟಿಲ್ಲ ಎಂದು ಭಕ್ತರು ನಂಬುತ್ತಾರೆ. ಇಲ್ಲಿಗೆ ತಲುಪುವುದು ಹೇಗೆ? ಶಿವಮೊಗ್ಗದಿಂದ ಸಾಗರಕ್ಕೆ ಹೋಗಿ, ಅಲ್ಲಿಂದ ಜೋಗ ಪಟ್ಟಣಕ್ಕೆ ಹೋಗಿ, ಜೋಗದಿಂದ ಶರಾವತಿ ವಿದ್ಯುದ್ಗಾರದ ಕಡೆಗೆ ಹೋಗುವ ಮಾರ್ಗದಲ್ಲಿ ಸಾಗಿದರೆ ವಡನಬೈಲು ತಲುಪಬಹುದು. ಭಕ್ತಾದಿಗಳು ರೈಲಿನಲ್ಲಿ ಹೋಗಬೇಕು ಎಂದರೆ ತಾಳಗುಪ್ಪದಲ್ಲಿ ಇಳಿದುಕೊಳ್ಳಬೇಕು. ಅಲ್ಲಿಂದ ಬಸ್ಸಿನಲ್ಲಿ ಗಾಂಧಿ ಸರ್ಕಲ್ವರೆಗೂ ಹೋಗಬೇಕು. ಗಾಂಧಿ ಸರ್ಕಲ್ನಿಂದ ವಡನಬೈಲು ಪದ್ಮಾವತಿ ದೇವಸ್ಥಾನಕ್ಕೆ ಬಸ್ಸುಗಳು ಇರುತ್ತವೆ, ಅಲ್ಲಿಂದ ಹೋಗಬಹುದು.
ಈ ಕ್ಷೇತ್ರವು ಬಳೆ ಪದ್ಮಾವತಿ ಮತ್ತು ಚತುರ್ಮುಖ ಪದ್ಮಾವತಿಯಿಂದ ರೂಪುಗೊಂಡಿದೆ. ಇದರ ಜೊತೆಗೆ ಹೊಸದಾಗಿ ಅಮ್ಮನವರ ಬಸದಿ, ಮುಕ್ತಿನಾಗ, ಕ್ಷೇತ್ರಪಾಲ, ಭೂತನಾಥ, ಮಹಾಸತಿ, ಸಂಪತ್ನಾಗ, ಯಕ್ಷಿದೇವಿ ಮತ್ತು ಚೌಡಿ ದೇವತೆಗಳು ಕಾಣಬಹುದು. ಈ ಕ್ಷೇತ್ರದಲ್ಲಿ ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಂಜೆ ದಿನನಿತ್ಯ ಪೂಜೆ, ಅನ್ನದಾನ ನಡೆಯುತ್ತಿರುತ್ತದೆ. ಮಹಾಮಾತೆ ಪದ್ಮಾವತಿಯ ದರ್ಶನ ಪಡೆಯಲು ಭಕ್ತರು ನಿಯಮಿತವಾಗಿ ಬರುತ್ತಿರುತ್ತಾರೆ ಹಾಗೂ ಹರಕೆಗಳನ್ನು ಹೊತ್ತು ಹರಕೆಗಳನ್ನು ಈಡೇರಿಸಲು ಬರುತ್ತಾರೆ. ಬೇರೆ ಎಲ್ಲ ಕಡೆ ಅಲ್ದಾಡಿದ್ವಿ, ನಮಗೆ ಏನೂ ಪರಿಹಾರ ಸಿಗಲಿಲ್ಲ ಅನ್ನುವರು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಳೆಯ ಹರಕೆಯನ್ನು ಹೊತ್ಕೊಳ್ಳಿ. ಶ್ರೀ ಪದ್ಮಾವತಿ ಅಮ್ಮನವರು ಬಳೆ ಅಂದರೆ ತುಂಬ ಇಷ್ಟಪಡ್ತಾರೆ. ಬಳೆ ಕೊಡ್ತೀವಿ ಅಂದರೆ ಎಲ್ಲ ಕಷ್ಟಗಳನ್ನು ಪರಿಹರಿಸಿ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ. ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಬಳೆ ಹರಕೆ ಹೊತ್ಕೊಂಡು ಈ ದೇವರ ಸನ್ನಿಧಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಆದಷ್ಟು ಬೆಳಗಿನ ಜಾವದಲ್ಲಿ ಹೋಗಿ, ಸಂಜೆ ಸಂಜೆ ಮೇಲೆ ಹೋಗಬೇಡಿ. ಯಾಕೆಂದರೆ ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಇಲ್ಲಿ ಬಸ್ಗಳ ವ್ಯವಸ್ಥೆ ಕೂಡ ತುಂಬ ಕಡಿಮೆ ಇದೆ. ಆದ್ದರಿಂದ ನಿಮ್ಮ ಪರ್ಸ್ನಲ್ ವೆಹಿಕಲ್ಸ್ ಏನಾದರೂ ಮಾಡ್ಕೊಂಡು ಹೋಗಂಗಿದ್ರೆ ಆರಾಮಾಗಿ ಹೋಗ್ಬೋದು. ಇಲ್ಲಿ ವಸತಿ ವ್ಯವಸ್ಥೆ ಕೂಡ ಇದೆ. ಇಲ್ಲೇ ಹಾಲ್ಟ್ ಮಾಡ್ಕೊಂಡು ಬೆಳಗ್ಗೆ ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲ ರಾತ್ರಿನೂ ನಾವು ದರ್ಶನ ಮುಗಿಸ್ಕೊಂಡು ಪರ್ಸ್ನಲ್ ವೆಹಿಕಲ್ ಇದೆ, ನಾವು ಹೋಗ್ತೀವಿ ಅಂತಂದರೆ ಊಟ ವ್ಯವಸ್ಥೆನೂ ಇದೆ, ಊಟ ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗ್ಬೋದು. ನೀವು ಸಾಗರ ಶಿವಮೊಗ್ಗ ಕಡೆ ಬಂದರೆ ಒಂದ್ಸಲ ಈ ದೇವಸ್ಥಾನಕ್ಕೆ ಬಂದು ವಿಸಿಟ್ ಮಾಡಿ. ಇನ್ನೊಂದು ವಿಶೇಷ ಏನಂದರೆ ಇಲ್ಲಿ ಮುಕ್ತಿನಾಗ ಇದೆ. ಎತ್ತರವಾದ ಮುಕ್ತಿನಾಗಕ್ಕೆ ಬೆಳಗಿನ ಜಾವ ಹಾಲಿನ ಅಭಿಷೇಕ ಆಗುತ್ತೆ. ಆ ಹಾಲಿಂದನೇ ಬೆಳಗ್ಗೆ ನಮಗೆ ಟೀ ಮಾಡಿ ಕೊಡ್ತಾರೆ. ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಅನ್ನದಾನ ಇರುತ್ತೆ. ನೀವು ಊಟ ಮಾಡಿಕೊಂಡೆ ಇಲ್ಲಿ ದರ್ಶನ ಪಡ್ಕೊಂಡು ಊಟ ಮಾಡಿಕೊಂಡು ಮನೆಗೆ ಹೋಗ್ಬೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.